ಆತ್ಮೀಯ ಸ್ನೇಹಿತರೆ, ನಾವಿಂದು ಮಾವಿನ ಸಸಿಗಳನ್ನು ಮತ್ತು ಇತರೆ ಸಸಿಗಳನ್ನು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಯಾವ ರೀತಿ ಸುಲಭವಾಗಿ ತೆಗೆದುಕೊಂಡೋಗಿ ಸಸಿ ನಾಟ ಮಾಡಬಹುದೆಂದು ಈ ವಿಡಿಯೋ ಮೂಲಕ ತಿಳಿಸುತ್ತಿದ್ದೇನೆ. ಹಾಗೆ Virupakshappa Palled YouTube channel subscriber ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಪರಿಸರ ಬೆಳೆಸಲು ಇತರರಿಗೆ ಪ್ರೇರಣೆಯಾಗಿ. ನರ್ಸರಿಗಳಲ್ಲಿ ಹಾಗೂ ಸಾಮಾನ್ಯವಾಗಿ ಅಧಿಕ ಪ್ರಮಾಣದಲ್ಲಿ ಹುಟ್ಟಿರ್ತಕ್ಕಂಥ ಮಾವಿನ ಗೊರಟೆಗಳನ್ನು ಇವನ್ನು ಕಿತ್ತು ತಂದಿದ್ದೇನೆ. ಇವುಗಳನ್ನು ಕಿತ್ತಂಥ ಈ ಗೊರಟೆಗಳನ್ನು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಒಯ್ಯಬೇಕಾದರೆ ಹಾಗೆ ಹೋದರೆ ಒಣಗುತ್ತವೆ. ಆದ್ದರಿಂದ ಇವುಗಳನ್ನು ಹೇಗೆ ಸಂರಕ್ಷಿಸಿ ಮತ್ತೊಂದು ಪ್ರದೇಶಕ್ಕೆ ಒಯ್ಬೋದು, ಒಂದು 3-4 ದಿನದ ನಂತರ ಅಥವಾ ಒಂದು ವಾರದ ನಂತರ ಯಾವ ರೀತಿ ಪ್ಲಾಂಟೇಶನ್ ಮಾಡೋದಕ್ಕೆ ಇವು ರೆಡಿ ಇರ್ತವೆ, ಅಂದ್ರೆ ಆರೋಗ್ಯದಿಂದ ಇರ್ತವೆ, ಉತ್ತಮವಾಗಿರುತ್ತವೆ ಎಂದು ಉತ್ತಮವಾಗಿರುವ ಬಗ್ಗೆ ಈ ವಿಡಿಯೋದಲ್ಲಿ ತೋರಿಸ್ತೇನೆ, ಬನ್ನಿ. ಮೊದಲು ಒಂದು ಅಳಿಚೀಲ ಕವರ್ ಅಥವಾ ಪ್ಲಾಸ್ಟಿಕ್ ಡಬ್ಬವನ್ನು ತೆಗೆದುಕೊಂಡು ಇದರಲ್ಲಿ ಸ್ವಲ್ಪ ಪ್ರಮಾಣದ ಗೊಬ್ಬರ ಅಥವಾ ಮಣ್ಣನ್ನು ಹಾಕಬೇಕು. ನಂತರ ಮಾವಿನ ಗೊಟ್ಟಗಳನ್ನು ನಿಧಾನಕ್ಕೆ ಸರತಿ ಸಾಲಿನಲ್ಲಿ ಇಡ್ತಾ ಹೋಗಬೇಕು. ಈ ರೀತಿ ಮಾಡುವುದರಿಂದ ಗಿಡಗಳು ಒಣಗುವುದಿಲ್ಲ ಮತ್ತು ಗೊಟ್ಟಗಳು ಮುರಿಯುವುದಿಲ್ಲ. ಈ ರೀತಿ ಜೋಡಿಸಿದ ನಂತರ ಇದಕ್ಕೆ ಒಂದು ಬಟ್ಟಿನಷ್ಟು ಮಣ್ಣನ್ನು ಹಾಕಬೇಕು. ಅಂದ್ರೆ ಆ ಗೊಟ್ಟಗಳು ಮುಳುಗುವಷ್ಟು ಗೊಟ್ಟ ಹಾಕಿದ ನಂತರ ಈ ರೀತಿ ಅಲ್ಲಿಗಿಡಿಸಬೇಕು. ಅಂದರೆ ಸುತ್ತಲೂ ಗೊಬ್ಬರ ಅದಕ್ಕೆ ಹರಡುತ್ತದೆ ಬೇರುಗಳಿಗೆ.
ಈ ರೀತಿ ಅಲುಗಾಡಿಸಬೇಕು. ಇದಕ್ಕೆ ಸ್ವಲ್ಪ ಪ್ರಮಾಣದ ನೀರನ್ನು ಹಾಕಬೇಕು. ಈಗ ಸಿದ್ಧವಾಯಿತು ನೋಡಿ. ಕೇವಲ ಒಂದು KGಯಲ್ಲಿ ಇದನ್ನು 1 kg ಭಾರ ಇದೆ. ಇದನ್ನು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಒಂದು ವಾರದೊಳಗಾಗಿ ಇದನ್ನು ನಾಟಿ ಮಾಡ್ಬೋದು. ಇದರಿಂದ ಗಿಡಗಳು ಉತ್ತಮವಾಗಿರ್ತವೆ ಮತ್ತು ಆರೋಗ್ಯವಾಗಿರ್ತವೆ. ಇದೇ ರೀತಿ ಪರಿಸರವನ್ನು ಬೆಳೆಸಲು VIRUPAKSHAPPA PALLED YouTube ಚಾನಲ್ನ ಸಬ್ಸ್ಕ್ರೈಬರ್ ಮಾಡಿ, ಶೇರ್ ಮಾಡಿ ಮತ್ತು ಪರಿಸರವನ್ನು ಬೆಳೆಸಿ, ಪರಿಸರ ಬೆಳೆಸಲು ಪ್ರೇರಣೆ ಆಗಿ.